ಮಂಡ್ಯ ನಗರದ ಸರ್ ಎಂ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಂಡ್ಯ ಉಪನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಮಂಡ್ಯ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಹಾಗೂ ಮಂಡ್ಯ ಜಿಲ್ಲಾ ಬ್ಯಾಸ್ಕೆಟ್ಬಾಲ್ ಅಸೋಸಿಯೇಷನ್ ಮಂಡ್ಯ ಇವರ ಸಂಯುಕ್ತ ಆಶಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನಾಲ್ಕು ಮತ್ತು ಹದಿನೇಳು ವರ್ಷದ ವಯೋಮಿತಿಯ ಬಾಲಕ ಬಾಲಕಿಯರ ಮೈಸೂರು ವಿಭಾಗ ಮಟ್ಟದ ಬ್ಯಾಸ್ಕೆಟ್ಬಾಲ್ ಪಂದ್ಯಾವಳಿ ಉದ್ಘಾಟನಾ ಸಮಾರಂಭ ಜರುಗಿತು ಸಮಾರಂಭವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಕೇರ್ ಅವರು ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಟಿ ಸೌಭಾಗ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಓಂ ಪ್ರಕಾಶ್ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ವಿಜಯ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಸೋದರತೆಯನ್ನು ಸೌಹಾರ್ದತೆಯನ್ನು ಬೆಳಗುವಂತ ಆಗಬೇಕು ಎಲ್ಲ ವಿದ್ಯಾರ್ಥಿಗಳು ಸಹ ಬೆಳಗಿನಿಂದಲೂ ಸಹ ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದೀರಾ ಇದೇ ಉತ್ಸಾಹದಿಂದ ತಮ್ಮ ಒಂದು ಕ್ರೀಡೆ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಒಂದು ಕ್ರೀಡೆಯ ಒಂದು ಪಾವಿತ್ರತೆಯನ್ನು ಹೆಚ್ಚಿಸ್ತೀರ ಅಂತ ಭಾವಿಸ್ತಾ ಈ ಜಿಲ್ಲೆಯಲ್ಲಿ ಎಲ್ಲ ನಿಮಗೆ ಬೇಕಾದಂಥ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದೀವಿ ಅದನ್ನು ಉಪಯೋಗಿಸುತ್ತಾ ಯಶಸ್ವಿ ಆಗಲಿ ಅಂತ ಹಾರೈಸತಾ ನಮ್ಮ ಮತ್ತು ಜೂರಿ ವರ್ಷ ವಯೋಮಾನಮಕ್ಕಳ ವೈಸತ್ತು ಭಾಗಮಕ್ಕದ ಬ್ಯಾಸ್ಕೆಟ್บอล ಸಮಾರಂಭವನ್ನು ಮಂಡ್ಯ ಜಿಲ್ಲೆ ಸಿದ್ದರಾಮಪುರ ಈ ನಾಡಿಗೆ ದೇಶಪಾಲ ಜೀವನ್ ಮಾಂಗಲ್ ಸಂಸ್ಥೆ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಪ್ರಾತ್ಯಕ್ಷಾ ಶಿಕ್ಷಣ ಸಂಘ ತನ್ನ ಹಕ್ಕೋರಿಗಳಿಂದ ಬರ್ಮಪೇಟೆ

ನಿಮ್ಮನ್ನ ಪ್ರೀತಿಸ್ತೇವೆ ಗೌರವಿಸ್ತಾರೆ ನಿಮ್ಮ ಕ್ರೀಡೆಗೆ ಒತ್ತನ್ನ ಕೊಡ್ತೇವೆ ಬಹಳ ಪ್ರೀತಿಯಿಂದ ಬಂದಿರ್ತಕ್ಕಂಥ ಎಂಟ್ರೋಚ್ ಮಕ್ಕಳನ್ನ ಪ್ರೀತಿಯಿಂದ ನಮ್ಮ ದ್ವೈತ ಶಿಕ್ಷಣ ನಮ್ಮ ವಿಜಯಕುಮಾರ್ ನೇತೃತ್ವದಲ್ಲಿ ಬಹಳ ಪ್ರೀತಿಯಿಂದ ಕಾರ್ಯಕಾರಿ ವ್ಯವಸ್ಥೆ ಮಾಡಿದ್ರೆ ಮತ್ತೆ ಅಭಿವೃದ್ಧಿ ಮುಖ ವ್ಯವಸ್ಥೆ ಮಾಡಿದ್ರೆ ನಾವು ನಮ್ಮ ದ್ವೈತ ಶಿಕ್ಷಣ ಶಿಕ್ಷಕರಲ್ಲಿ ಪ್ರೀತಿ ಮಾಡ್ತೀವಿ ಹೊರಗಡೆ ಬಂದಿರ್ತಕ್ಕಂಥ ಹೆಂಗು ಮಕ್ಕಳಿಗೆ ಇನ್ನು ಕರೆ ಅವರ ಸುರಕ್ಷತೆಯನ್ನ ಕಾಪಾಡ್ತಕ್ಕಂಥದ್ದು ಅವರ ಸಂರಕ್ಷಿಸು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ಮೇಲ್ ಉಸ್ತುವಾರಿಗಳ ಜವಾಬ್ದಾರಿಯಾಗಿರ್ತದೆ ಅವರ ಎಲ್ಲ ಆಟೋಗಳು ಮುಗಿಯುವವರಿಗೆ ತಾವು ಅವ್ರಿಗೆಲ್ಲ ರೀತಿಯ ಸಹಕಾರವನ್ನ ನೀಡಬೇಕು ಅಂತಕ್ಕಂಥ ಮನವಿಯನ್ನು ಇಟ್ಟು ಇವೆಲ್ಲ ತಂದಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆದಾಗಿ ನೀವು ಜೊತೆ ಕೃಷಿಯಿಂದ ಹೋಗಿ ಕೃಷಿಯಿಂದ ಹೋಗ್ಬಾರ್ದು ಪ್ರಯತ್ನದಲ್ಲಿ ನಾವು ನಿಂತ ಈ ಮಂಡ್ಯದ ಮಂದಿಗಳು ಯಶಸ್ಸಿನ ಕಂತಿಸ್ತಾ ಈ ಕ್ರಮದ ಬ್ಯಾಸ್ಕೆಟ್ಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡಾ ನೀತಿ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ಕ್ರೀಡಾಧಿಕಾರಿಗಳಿವೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಬನ್ನಿ ಸರ್ ಫ್ರೆಂಡು ಕೊಡಬೇಡಿ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ